ಶಸ್ತ್ರಚಿಕಿತ್ಸೆಗೊಳಗಾದ ಹಿರಿಯ ಕಲಾವಿದ ರಾಮಾಂಜಿನಪ್ಪನವರಿಗೆ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಆರ್ಥಿಕ ನೆರವು, ಶೀಘ್ರ ಚೇತರಿಸಿಕೊಳ್ಳಲು ಶುಭ ಹಾರೈಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡನಲ್ಲಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ವಳಗೆರೆಪುರ ಗ್ರಾಮದ ರಾಮಾಂಜಿನಪ್ಪನವರು ತಮ್ಮ ಬಾಲ್ಯದಲ್ಲಿಯೇ ರಂಗಭೂಮಿ ಕಲೆಯತ್ತ ಆಕರ್ಷಿತರಾಗಿ ಯಕ್ಷಗಾನ ಕಲೆಯನ್ನು ಕರಗತ ಮಾಡಿಕೊಂಡು ಯಕ್ಷಗಾನ ಹಾಗೂ ನಾಟಕ ಕಲೆಗಳಲ್ಲೂ ಕೂಡ ಕಲಾವಿದರಾಗಿ ಅಭಿನಯಿಸಿದ್ದಲ್ಲದೆ, ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನಿರ್ದೇಶಕರಾಗಿ ಹಲವು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿರುವ ಇವರ ಆರೋಗ್ಯ ಸಮಸ್ಯೆಯಿಂದಾಗಿ ಶಸ್ತ್ರಚಿಕಿತ್ಸೆಗೊಳಗಾಗಿದ್ದರು. ಇವರನ್ನು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಅಲ್ಪ ಮಟ್ಟಿಗೆ ಆರ್ಥಿಕ ನೆರವನ್ನು ನೀಡಿ ಶೀಘ್ರವಾಗಿ ಚೇತರಿಸಿಕೊಳ್ಳುವಂತೆ ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾದ ಶ್ರೀನಿವಾಸ್ ಮೂರ್ತಿರವರು, ಮುಖ್ಯ ಸಲಹೆಗಾರರಾದ ಮುನ್ರಾಜ್ ಭಾಗವತರವರು, ಖಜಾಂಚಿಯಾದ ಈಶ್ವರರವರು ಮತ್ತು ನಿರ್ದೇಶಕರುಗಳಾದ ಶಂಭುಲಿಂಗಪ್ಪ, ರವಿಕುಮಾರ್, ಅತ್ತಿವಟ್ಟ ಮಂಜುನಾಥ್ರವರು ಉಪಸ್ಥಿತರಿದ್ದು ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಉಪಾಧ್ಯಕ್ಷರಾದ ನಟರಾಜ್ MNR ಅವರು ಮಾತನಾಡಿ, ಕಲಾವಿದರು ಸಾಕಷ್ಟು ರಾತ್ರಿ ಸಮಯದಲ್ಲೇ ಕಾರ್ಯಕ್ರಮಗಳನ್ನು ನೀಡುವುದರಿಂದಾಗಿ ಇವರಿಗೆ ನಿದ್ರೆ ಇಲ್ಲದ ಕಾರಣ ಅನಾರೋಗ್ಯ ಸಮಸ್ಯೆಗೆ ತುತ್ತಾಗುತ್ತಾರೆ.
ಚಿಕ್ಕಂದಿನಲ್ಲೇ ಯಕ್ಷಗಾನ ಕಲಾವಿದರಾಗಿ ವೇಷಗಳನ್ನ ಹಾಕುವ ಮುಖಾಂತರವಾಗಿ ರಂಗಭೂಮಿ ಕಲೆಗೆ ಪಾದಾರ್ಪಣೆ ಮಾಡಿದವರಿಗೆ ಕಲಾವಿದರ ಸಂಘದಲ್ಲೂ ಕೂಡ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ರು. ಈಗ ನಿವೃತ್ತಿ ಹಂತದಲ್ಲಿದ್ದಾರೆ. ಕಾರಣ ಅನಾರೋಗ್ಯ.
ಇನ್ನು ಸರ್ಕಾರ ಈಗಾಗಲೇ ಮಾಶಾಸನವನ್ನು 1,000 ರೂಪಾಯಿಯಿಂದ ಹಂತ ಹಂತವಾಗಿ 2,500 ರೂಪಾಯಿಗೆ ಏರಿಸಿದ್ದು ಸ್ವಾಗತಾರ್ಹವಾದರೂ ಬರುವ ಹಣ ಔಷಧಿ ಮಾತ್ರೆಗಳಿಗೆ ಚಿಕಿತ್ಸೆಗೆ ಸಾಕಾಗುವುದಿಲ್ಲ.
ನಮ್ಮ ಕಲಾವಿದರಿಗೆಲ್ಲ ಕೂಡ ಇದೇ ಅನಾರೋಗ್ಯ ಸಮಸ್ಯೆನೇ. ಇವರಿಗೆ ಸಾಕಷ್ಟು ವರ್ಷಗಳಿಂದ BP, sugar ಇದ್ದು ಜೊತೆಗೆ ಒಂದು ಅಪೆಂಡಿಕ್ಸ್ ಅಂತಕ್ಕಂಥ ಸಮಸ್ಯೆ ಉಂಟಾಗಿ ಇವರಿಗೆ ಶಸ್ತ್ರಚಿಕಿತ್ಸೆ ಕೂಡ ಆಗಿ ಚಿಕಿತ್ಸೆ ಪಡೆದು ಈಗ ಮನೆಯಲ್ಲಿ ವಿಶ್ರಾಂತಿ ಪಡೀತಿದ್ದಾರೆ.
ಆ ನಿಟ್ಟಿನಲ್ಲಿ ಕಲಾವಿದರಿಗಾಗಿಯೇ ಪ್ರತ್ಯೇಕವಾಗಿ ಆರೋಗ್ಯ ನಿಧಿಯನ್ನು ಸ್ಥಾಪಿಸುವ ಮುಖಾಂತರ ನೇರವಾಗಿ ಅವರ ಚಿಕಿತ್ಸೆಗೆ ನೆರವು ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಇವರಿಗೆ ಮತ್ತೊಮ್ಮೆ ಒಂದು ಕಷ್ಟ ಬರೋರಿಗೆ ಕಷ್ಟ ಬರೋದು ಅನ್ನೋ ನಿಟ್ಟಿನಲ್ಲಿ ಈಗ ಮತ್ತೊಂದು ಹರ್ನಿಯಾ ಸಮಸ್ಯೆ ಕೂಡ ಪ್ರಾರಂಭ ಆಗಿದೆ.
ಈ ಸಮಸ್ಯೆ ಕೇವಲ ನಮ್ಮ ತಾಲೂಕಿನಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಕಲಾವಿದರ ಬದುಕು ಇದೇ ರೀತಿಯಾಗಿದ್ದು, ಇದನ್ನು ಆದಷ್ಟು ಶೀಘ್ರವಾಗಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
ಅದಕ್ಕೂ ಕೂಡ ಚಿಕಿತ್ಸೆ ಮಾಡಬೇಕು. ನಮ್ಮ ಒಳಗೆಪುರ ರಾಮಾಂಜನೇಯಪ್ಪನವರು ಅವರಿಗೆ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕಲಾವಿದರ ಸಂಘದಿಂದ ಬಂದು ಅವರಿಗೆ ಯೋಗಕ್ಷೇಮ ಶಸ್ತ್ರಚಿಕಿತ್ಸೆ ಕೂಡ ಆಗಿ ಚಿಕಿತ್ಸೆ ಪಡೆದು ಈಗ ಮನೆಯಲ್ಲಿ ವಿಶ್ರಾಂತಿ ಪಡೀತಿದ್ದಾರೆ. ಇವರಿಗೆ ಮತ್ತೊಮ್ಮೆ ಒಂದು ಕಷ್ಟ ಬರೋರಿಗೆ ಕಷ್ಟ ಬರೋದು ಅನ್ನೋ ನಿಟ್ಟಿನಲ್ಲಿ ಈಗ ಮತ್ತೊಂದು ಹರ್ನಿಯಾ ಸಮಸ್ಯೆ ಕೂಡ ಪ್ರಾರಂಭ ಆಗಿದೆ. ಅದಕ್ಕೂ ಕೂಡ ಚಿಕಿತ್ಸೆ ಮಾಡಬೇಕು. ನಮ್ಮ ಒಳಗೆಪುರ ರಾಮಾಂಜನೇಯಪ್ಪನವರು ಅವರಿಗೆ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕಲಾವಿದರ ಸಂಘದಿಂದ ಬಂದು ಅವ್ರಿಗೆ ಯೋಗಕ್ಷೇಮ ವಿಚಾರಿಸಿ ಅವ್ರಿಗೆ ಒಂದು ಆತ್ಮ ಸ್ಥೈರ್ಯ ತುಂಬುವಂಥ ಕೆಲಸ ಮಾಡಿ ಸಣ್ಣದಾಗಿ ಒಂದು ಅಳಿಲು ಸೇವೆ ಅವರಿಗೆ ಚಿಕಿತ್ಸೆಗೆ ಒಂದು ನೆರವನ್ನು ನೀಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಕಲಾವಿದರಿಗೆ ಏನು ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆ, ಅಪಘಾತಗಳಾಗ್ತಾ ಇದೆ, ಕಲಾವಿದರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ, ಆರ್ಥಿಕವಾಗಿ ಸಮಸ್ಯೆಯಲ್ಲಿದ್ದಾರೆ. ಇನ್ನು 2000 ಈಗ ಕಲಾವಿದರಿಗೆ ಮಾಶಾಸನ ಕೊಡ್ತಾ ಇದ್ದಾರೆ. ಮಾಶಾಸನ ಹೆಚ್ಚು ಮಾಡಬೇಕು. ಅದರ ಜೊತೆಗೆ ಒಂದು ಆರೋಗ್ಯ ನಿಧಿ ಅಂತೇಳಿ ಸ್ಥಾಪನೆ ಮಾಡಬೇಕು. ಅಥವಾ ಕಲಾವಿದರಿಗೆ ಅಂತ ಪ್ರತ್ಯೇಕವಾಗಿ ಒಂದು ಹೆಲ್ತ್ ಇನ್ಶೂರೆನ್ಸ್, ಆರೋಗ್ಯ ವಿಮೆಯನ್ನು ಮಾಡಿಸೋದ್ರ ಮುಖಾಂತರ ಆದರೂ ಕೂಡ ನೆರವಿಗೆ ಧಾವಿಸಬೇಕು ಸರ್ಕಾರ ಮತ್ತು ಸಂಸ್ಕೃತಿ ಇಲಾಖೆ ಅಂತೇಳಿ ಈ ಮುಖಾಂತರವಾಗಿ ನಮ್ಮ ಹೊಸಕೋಟೆ ತಾಲೂಕು ಕಲಾವಿದರ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಎರಡು.